ಸ್ಪಾಟಿಗೆ ಬಂದಾಗ ಮೂರು ಜಾಗಗಳಲ್ಲಿ ನಮಗೆ ಭ್ರೂಣಗಳು ಸಿಕ್ಕಿದೆ. ಇದು ಲೀಸ್ ಮೇಲೆ ತಗೊಂಡಿದ್ದು ಜಮೀನಿದೆ, ಇದು ಅವನ ಹೆಸರಲ್ಲೂ ಇಲ್ಲ, 10 ಗುಂಟೆ ಏನೋ ಜಮೀನು ಲೀಸಲ್ಲಿದೆ. ಸೊ ಹಾಗಾಗಿ KME ಆ್ಯಕ್ಟಲ್ಲಿ ಇವರು ಆಲ್ರೆಡಿ ಅದನ್ನು ಕ್ಲಿನಿಕನ್ನು ಸೀಸ್ ಮಾಡಿದ್ದಾರೆ. ಇದ್ರ ಮೇಲೆ ಇನ್ನು ಪೊಲೀಸರಿಗೆ ನಾವು ಅವ್ರ ತನಿಖೆಗೆ ಎಲ್ಲನೂ ರೀತಿಯಿಂದ ಸಹಾಯನೂ ಮಾಡ್ತಾ ಇದ್ದೀವಿ. ಭ್ರೂಣಗಳ ಪತ್ತೆಯಾಗಿ ನಾವು ಈಗ ಫಾರೆನ್ಸಿಕ್ ಲ್ಯಾಬ್ಗೂ ಕಳಿಸಿದ್ದೀವಿ. ಅದರದ್ದು ಏನೇನೆಲ್ಲ ಆರ್ಟಿಕಲ್ಸ್ ಇತ್ತು ಎಲ್ಲನೂ ಪ್ಯಾಕ್ ಮಾಡಿ ಈಗ ಕಳಿಸಿದ್ದೀವಿ. ಸೊ ಮುಂದಿನ ಕ್ರಮ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಮತ್ತು ಇದನ್ನು ಬಿಟ್ಟು ಬೇರೆ ಕಡೆ ಏನಾರ ಹೋಗದಿದ್ರೆ ನಾವು ಇದೇ ರೀತಿ ಅದನ್ನು ತೆಗಿತೀವಿ.
ಈಗ ಬೇರೆ ಬೇರೆ ಕಡೆನೂ ಮಾಡಿದ್ದಾರೆ ಅನ್ನುವಂಥದ್ದು, ಯಾಕಂದ್ರೆ ಇವರು ಸಾಕಷ್ಟು ವರ್ಷಗಳಿಂದ ಇದನ್ನೇ ಮಾಡ್ಕೊಂಡು ಬರ್ತಾ ಇದ್ದಾರೆ ಮೇಡಮ್. ಸೊ ಹಂಗಾಗಿ ಬರೀ ಇಲ್ಲಿ ಅಷ್ಟೇ ಅಲ್ಲ, ಇವ್ರದ್ದು ಸ್ವಂತ ಜಮೀನಲ್ಲೂ ಕೂಡ ಇದೇ ರೀತಿಯಾಗಿ ಹುಗ್ದಿದ್ದಾರೆ ಅನ್ನುವಂಥದ್ದು ಇದೆ.
ಅದೇ ಈಗ ಅವರು ಪೊಲೀಸವರು ಇನ್ನೂ ಅವ್ರಿಗೆ ಎನ್ಕ್ವೈರಿಯಲ್ಲಿ ತಗೊಂಡಿದ್ದಾರೆ. ಸೊ ಅಲ್ಲಿ ಅವ್ರ ಎನ್ಕ್ವೈರಿ ಟೈಮಲ್ಲಿ ಮತ್ತೆ ಏನಾರ ಇದು ಮಾಡಿದರೆ ನಾವು ಡಿಗ್ ಮಾಡಿ ತೆಗಿತೀವಿ ಅಲ್ಲಿ ಎಷ್ಟು ಇದಾಗಿದೆ ಅಂತ ಹೇಳಿಬಿಟ್ಟು.
ಏನು ವರದಿ ಏನಾದರೂ ಕಳಿಸ್ತೀರಾ ಮೇಡಮ್ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇವತ್ತಿನ?
ಈ THO.
ಅಲ್ಲಿ ಈಗಾಗಲೇ ನಾನು DC ಅವ್ರ ಕಮ್ಯುನಿಟಿ ಮಾಡಿದ್ದೀನಿ.
DHO ಅವ್ರಿಗೆ.
ಅವರು ಎಲ್ಲ ಥರದ ಆ್ಯಕ್ಷನ್ಗೆ ನೀವು ತೊಗೊಲಿಕ್ಕೆ ನಮಗೆ ಅವಕಾಶ ಕೊಟ್ಟಿದ್ದಾರೆ. ನಾವು DC ಅವರ ಆದೇಶ ಪ್ರಕಾರ ನಾವು ಮೇಡಮ್ ಅವ್ರು ಒಟ್ಟಾಗಿ ಹೋಗಿ ಎಲ್ಲ ಏನು ಮುಂದಿನ ಕಾರ್ಯಕ್ಕೆ ಮುಂದಿನ ಏನು ಪ್ರೊಸೀಜರ್ ಮಾಡ್ತಾ ಇದ್ದೀವಿ ನಾವು.
ಈ THO ಇರೋ ಕ್ರಮಕ್ಕೆ ಏನಾದ್ರು ನೀವು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಏನು ಶಿಫಾರಸು ಮಾಡ್ತೀರಿ ಮೇಡಮ್?
ಶಿಫಾರಸು.
ಹಾಂ, ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ.
Thank you.
Okay.